ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಕ್ಲಾಸ್ ಟೆಂತ್ ಅಧ್ಯಾಯ ಎಂಟು ತ್ರಿಕೋನಮಿತಿ ಪ್ರಸ್ತಾವನೆ ಅಧ್ಯಾಯ ಎಂಟು. ಈಗ ಎಕ್ಸಸೈಸ್ ಮುಂದಿನ ಲೆಕ್ಕಗಳನ್ನು ನೋಡೋಣ. ಕ್ಲಾಸ್ ಟೆನ್ ಗಣಿತ ಅಧ್ಯಾಯ ಎಂಟು ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ ಎಂಟು ಪಾಯಿಂಟ್ ಮೂರು ಕ್ವಶನ್ ನಂಬರ್ ಫೋರ್ತ್ ಒಳಗೆ ಐದನೇ ಲೆಕ್ಕ. Cosec A equal to one minus cot square A ಈ ನಿತ್ಯ ಸಮೀಕರಣ ಉಪಯೋಗಿಸಿ ಈ ಲೆಕ್ಕವನ್ನು ಮಾಡೋಣ. ಲೆಕ್ಕ cos A minus sine A plus one, cos A plus sine A minus one equal to cosec A plus cot A ಎಂದು ಸಾಧಿಸಿ, ಅಂದರೆ ಇದು ಆನ್ಸರ್ ಬರಬೇಕು. ಸೊ ಮೊದಲಿಗಾಗಿ ಛೇದವನ್ನು ಛೇದ ಮತ್ತು ಅಂಶವನ್ನು ಛೇದ ಮತ್ತು ಅಂಶಕ್ಕೆ ಸೈನ್ ಎ ಸೈನ್ನಿಂದ ಭಾಗಿಸಿದಾಗ ಛೇದ ಮತ್ತು ಅಂಶಕ್ಕೆ ಸೈನಿನಿಂದ ಭಾಗಿಸಿದಾಗ cos A minus sine A plus one divided by sine A ಆಯಿತು, divided by cos A plus sine A minus one divide by sine A ಆಯಿತು. ಅಂದರೆ ಸೈನ್ ಎನಿಂದ ಭಾಗಿಸಿದಾಗ. ನೆಕ್ಸ್ಟ್ ನೋಡ್ರಿ, ಈ ಸೈನ್ ಎ ಎಲ್ಲಕ್ಕೂ ಸಂಬಂಧಪಡ್ತೈತಿ. Cos A by sine A, cos A by sine A minus sine A by sine A by sine A plus one by sine A divided by divide by ಇಲ್ಲಿ ಕೂಡ ಹಾಗೆ ನೋಡ್ರಿ, cos A by sine A, sine A by sine A minus ಐತೆ ನೋಡ್ರಿ, minus one by sine A. ಇದು ಕಂಟಿನ್ಯೂ ಆಯ್ತು ನೋಡ್ರಿ. ಇದೆ ಅಂದರೆ sine A sine A sine A same ನೋಡ್ರಿ, cos A cos A by sine A, cos A by sine A ಅಂದರೆ ಕಾಟ್ ಎ ಸೂತ್ರ ಪ್ರಕಾರ sine A by cos A by sine A ಅಂದರೆ ಕಾಟ್ ಮೈನಸ್ ಇದು ಸೈನ್ ಸೈನ್ ಕ್ಯಾನ್ಸಲ್ ಆಗಿ ಒನ್ ಬತ್ತು, sine one divide by sine ಇದು ಮೇಲೆ ಹೋದರೆ cosec A divided by Sine A L C M. ಅದೇ ಥರ ಇಲ್ಲಿ cos A by sine A ಅಂದರೆ ಕಾಟ್ ಎ, ಕಾಟ್ ಎ ಆಯಿತು, ಪ್ಲಸ್ ಇಲ್ಲಿ ಕೂಡ sine A sine A cancel ಆಗಿ ಒನ್ ಬರ್ತೈತಿ, minus one by sine A means sine A ಮೇಲೆ ತೊಗೊಂಡ್ರೆ cosec A, cosec A divide by sine A. Cot A minus one plus cosec A divide sine A ಬಂತು, cot A plus minus cosec A divide by sine A ಬಂತು. ಈಗ ನೆಕ್ಸ್ಟ್ ಸ್ಟೆಪ್ ನೋಡಿರಿ, cot A minus one plus cosec A divide by sine A into ಇದು ರೆಸಿಪ್ರೋಕಲ್ ಮಾಡಿರಿ, sine A divide by divide by cot A plus one minus cosec A ಉಳಿದಿದೆ. Sine A sine A cancel ಆಯಿತು. ಏನು ಉಳಿತು ನೋಡ್ರಿ, cot A minus one plus cosec A divide by cot A plus one minus cosec A ಉಳಿತು. ನೆಕ್ಸ್ಟ್ ನೋಡ್ರಿ, cot A plus cosec A ಇದು ಮೈನಸ್ ಈ ಕಡೆ ದಂಡಿಗೆ ತಗೋರಿ, minus one divide by cot A plus one minus cosec A. Cot A minus one cosec A divide by sine A ಇಟ್ಟಿನಿ, ಇದು ಸೈನ್ ಮೇಲೆ ಹೋಗ್ತದೆ ನೋಡಿ, ಮೇಲೆ ಇಟ್ಟಿನಿ. Cot A plus one into cosec A, sine A sine A cancel ಆಯಿತು, cot A minus one into plus cosec A ಉಳಿತು, ಇದು cot A plus one minus cosec ಉಳಿತು. ಆಮೇಲೆ ಕಾಟ್ ಎ ಕೊಸೆಕ್ ಇಟ್ಟು ಇದು ಮೈನಸ್ ಕೊನೆಗೆ ಇಟ್ಟೀನಿ, divided by cot A plus cosec A ಇಲ್ಲಿ ಉಳಿದಿದೆ ನೋಡಿರಿ. ಕಂಟಿನ್ಯೂ ಮಾಡ್ತೀನಿ. Cot A plus cosec A minus one ಅಂದರೆ ನೋಡ್ರಿ cosec A square minus cot square A ಸೂತ್ರ ಪ್ರಕಾರ ಒನ್ ಅಂದರೆ ನೋಡ್ರಿ cosec A square minus cot square ತಗೋರಿ, divided by Cot A plus minus cosec A. ಈಗ ನೋಡ್ರಿ, cot A cot A plus cosec A. ಈಗ ನೋಡ್ರಿ, ಇದು A square minus B square ಅಂದಾಗ ನೋಡ್ರಿ, A plus B A minus B ಸೂತ್ರ ಉಪಯೋಗಿಸ್ತೀವಿ ನೋಡ್ರಿ. ಅಂದರೆ cosec A plus cot A cosec A minus cot A ಎರಡು ತಗೋತೀವಿ ನೋಡ್ರಿ. ಡಿವೈಡೆಡ್ ಬೈ ಡಿವೈಡೆಡ್ ಬೈ ನೋಡ್ರಿ, ಇದು ಒನ್ ಮೊದಲಿಗೆ ಇಡ್ರಿ, one minus cosec A plus cot A plus cot A. ನೋಡ್ರಿ, ಒನ್ ಒನ್ ಇಟ್ಟಿನಿ, cosec cosec plus cot A cot A. ಈಗ ನೋಡ್ರಿ, cot A cosec A cosec A cot A cosec A cot A. ಇಲ್ಲಿ ಕಾಮನ್ ತಕ್ಕೋತೀವಿ ನೋಡ್ರಿ, ಕಾಟ್ ಎ ಪ್ಲಸ್ ಕೊಸೆಕ್ ಎ ಒಂದು ಕಾಮನ್ ತಗೋತೀನಿ. ಅಂದರೆ ಇಲ್ಲಿ ಕಾಟ್ ಎ ಬೈ ಕೊಸೆಕ್ ಒಂದು ಕಾಮನ್ ತೊಗೊಂಡ್ರೆ one minus cosec A minus cot A ಉಳಿತೈತಿ, divided by one minus cosec A plus cot A. Next cot A plus cosec A one one in minus cosec A minus minus plus cot A divided by one minus cosec A plus cot A. ನೋಡಿ, one minus cosec A plus cot A, one minus cot A ಹೋಯ್ತು ನೋಡ್ರಿ. ಏನು ಉಳಿತು ನೋಡ್ರಿ ಈಗ, cot A plus cosec A ಉಳಿತು ನೋಡ್ರಿ. ಸೊ ಆನ್ಸರ್ ಅಥವಾ ಹಿಂಗೆ ಬರೀಬೋದು, ಆರ್ ಆನ್ಸರ್ ಹಿಂಗೆ ಬರೀರಿ. ಮೊದಲು ಕೊಸೆಕ್ ಎ ಬರೀಬೇಕಾದ್ರೆ ಸೂತ್ರ ಪ್ರಕಾರ, ಇದು ಆನ್ಸರ್ ಪ್ರಕಾರ cosec A plus cot A ನಮ್ಮದು ಆನ್ಸರ್ ಬಂತು ನೋಡ್ರಿ.
ಮುಂದಿನ ಲೆಕ್ಕ ನೋಡ್ರಿ, ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ಎಂಟು ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ ಎಂಟು ಪಾಯಿಂಟ್ ಮೂರು ನಾಲ್ಕನೇ ಒಳಗೆ ಆರನೇ ಲೆಕ್ಕ. Root one plus sine A divide one minus sine A sec A plus tan A ಉತ್ತರ ಬರಬೇಕು. ಈಗ ನೋಡ್ರಿ, one plus sine A divide by one minus sine A, ಇದು ರ್ಯಾಷನಲೈಸ್ ಮಾಡಿರಿ. One plus sine A divide by one plus sine A ಅಂದರೆ ಇದು ರೂಟಿಗೆ ರೂಟ್ ಹಾಕ್ತೀವಿ ನೋಡ್ರಿ. ಸೊ ಇಲ್ಲಿ one plus sine A bracket square ಅಂದರೆ ಎರಡು ಅದಾವ ನಾವು. ಇಲ್ಲಿ A square minus B square ಅಂದಂಗೆ ನೋಡಿದ್ದು, one square minus sine square root one plus sine A bracket square divide by one minus sine square A root one plus sine A one minus sine square A. ನೋಡಿ, ಒನ್ ಮೈನಸ್ ಸೈನ್ ಸ್ಕ್ವೇರ್ ಅಂದರೆ ಸೂತ್ರ ಪ್ರಕಾರ ಸೂತ್ರ ಪ್ರಕಾರ ಕಾಸ್ ಸ್ಕ್ವೇರ್ ಎ. ಸೊ ಇದು ಇಲ್ಲಿ ಕಂಟಿನ್ಯೂ ಮಾಡ್ತೀವಿ ನೋಡ್ರಿ. ಇಲ್ಲಿ root one plus sine A cos A ಎರಡು ಸ್ಕ್ವೇರ್ ನೋಡ್ರಿ, ಎರಡು ಸ್ಕ್ವೇರ್ಗೆ ಕಾಮನ್ ಬ್ರ್ಯಾಕೆಟ್ ಇಟ್ಬಿಡ್ತೀನಿ ಸ್ಕ್ವೇರ್. ಈ ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಯಿತು ನೋಡ್ರಿ. One plus sine A divide by cos A ಉಳಿತು. ಈಗ ನೋಡಿ ಸಪ್ರೇಟ್ ಮಾಡ್ಕೋತೀನಿ. One divide by cos A plus sine A by cos A ಆಯಿತು. ಈ ಕಾಸ್ ಮೇಲೆ ತಗೋರಿ, sec A sine A by cos A means tan A. ನೋಡಿರಿ ಉತ್ತರ ಬಂತು ನೋಡ್ರಿ, sec A plus tan A. Class ten ಗಣಿತ ಅಧ್ಯಾಯ ಎಂಟು ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ ಎಂಟು ಪಾಯಿಂಟ್ ಮೂರು ನಾಲ್ಕನೇೊಳಗ ಏಳನೇ ಲೆಕ್ಕ. Sine theta minus two sine cube theta divide by two cos cube theta minus cos theta equal to tan, ಅಂದರೆ ಟ್ಯಾನ್ ಆನ್ಸರ್ ಬರಬೇಕು. ಸೊ ನೋಡಿರಿ, sine square minus sine cube ಐತೆ ಅಂದರೆ ಇಲ್ಲಿ ಸೈನ್ ಕಾಮನ್ ತಗೋರಿ ಒಂದು ಸೈನ್ ಟೀಟಾ. ಸೊ ಏನು ಉಳಿತೈತೆ ನೋಡಿರಿ, one minus two sine square theta common ಬರ್ತೈತಿ, ಡಿವೈಡ್ ಬೈ ಇಲ್ಲಿ ಎರಡು ಕಡೆ ಕಾಸ್ ಐತೆ ನೋಡ್ರಿ, ಅಂದರೆ ಕಾಸ್ ಕಾಮನ್ ತಗೊಂಡ್ರಿ, cos theta Two cos square theta minus one ಉಳಿತೈತಿ. Sine theta into one minus into two. ಬರೀ ಸೈನ್ ಸ್ಕ್ವೇರ್ ಅಂದರೆ ನೋಡ್ರಿ, ಸೈನ್ ಸ್ಕ್ವೇರ್ ಅಂದರೆ one minus cos square, one minus cos square theta ಅಂದಂಗೆ. ಸೈನ್ ಸ್ಕ್ವೇರ್ ಅಂದರೆ one minus cos square theta ಅಂದಂಗೆ, divide by cos theta two cos square theta minus one ಅಷ್ಟೇ ಹೇಳ್ರಿ. ಸೈನ್ ಟೀಟಾ ಒನ್ನಕ್ಕೆ one, one into two two, one into two two, minus minus plus two cos square theta divide by cos theta into bracket two cos square theta minus one. ಇಲ್ಲಿ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಸೈನ್ ಟೀಟಾ ನೋಡ್ರಿ, ಸೊ ಒನ್ ಒಳಗೆ ಮೊದಲು ಟೂ ಕಾಸ್ ಸ್ಕ್ವೇರ್ ಇಟ್ಕೋರಿ, two cos square theta, two ಒಳಗೆ ಒನ್ ಹೋದ್ರೆ ಬಿಗ್ಗೆ ಸೈನ್ ಮೈನಸ್, ಅಂದರೆ ಇದು ಮೈನಸ್ ಉಳೀತು. ಟೂ ಕಾಸ್ ಸ್ಕ್ವೇರ್ ಇಟ್ಟಿನಿ, ಟೂ ಒಳಗೆ ಒನ್ ಹೋದರೆ ಒನ್ನು ಡಿವೈಡೆಡ್ ಬೈ ಕೆಳಗಿಂದ ಆ್ಯಸ್ it is ಇಡ್ರಿ, cos theta two cos square theta minus one. ನೋಡಿ two cos square theta minus two cos ಎರಡು ಕ್ಯಾನ್ಸಲ್ ಆದ ಏನು ಉಳಿತು ನೋಡ್ರಿ, sine theta by cos theta ಹೇಳ್ತದೆ. ಈಗ ನೋಡ್ರಿ ಸೂತ್ರ ಏನು ಹೇಳ್ತೈತಿ, ಟ್ಯಾನ್ ಟೀಟಾ ಅಂದರೆ sine theta by cos theta ಅಂತ ಹೇಳ್ತೈತಿ. ಸೊ ಅದೇ ಥರ sine theta by cos theta means tan theta. ಉತ್ತರ ಬತ್ ನೋಡ್ರಿ ಟ್ಯಾನ್ ಟೀಟಾ. ಸೊ ಈ ಥರ ಹೆಚ್ಚಿನ ವಿಡಿಯೋಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ, ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.